ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಶ್ರವಣ್ಗೆ ತನ್ನ ಮಗಳು ಬದುಕಿದಾಳೆ ಅಂತ ಅಜಿತ್ ಸತ್ಯ ಹೇಳಿದಾಗ ಶ್ರವಣ್ಗೆ ತುಂಬಾ ಖುಷಿಯಾಗತ್ತೆ. ಶ್ರವಣ್ ಅಜಿತನ ಹತ್ರ ಹೇಳ್ತಾನೆ, ಅಜಿತ್ ನನ್ನ ಮಗಳನ್ನ ದಯವಿಟ್ಟು ಹೇಗಾದರೂ ಮಾಡಿ ಹುಡ್ಕೊಡು ಅಂತ ಅಜಿತ್ಗೆ ಕೈ ಮುಗಿದು ಕೇಳ್ಕೊಳ್ತಾನೆ. ಆಗ ಅಜಿತ್ ಹೇಳ್ತಾನೆ, ಮಾವ ನೀವು ನನಗೆ ಈ ಥರ ಎಲ್ಲ ಕೈ ಮುಗಿಬಾರ್ದು, ನಾನು ನನ್ನ ಕೆಲಸನ ಮಾಡೇ ಮಾಡ್ತೀನಿ, ನಿಮ್ಮ ಮಗಳನ್ನ ಹುಡುಕಿ ಕೊಟ್ಟೇ ಕೊಡ್ತೀನಿ ಅಂತ ಹೇಳ್ತಾನೆ. ಅದನ್ನು ಕೇಳಿ ಶ್ರವಣ್ಗೆ ಖುಷಿಯಾಗತ್ತೆ. ಈ ಕಡೆ ದೇವ್ಯಾನಿಗೆ ಶಾಕ್ ಆಗತ್ತೆ. ಮತ್ತೆ ಶ್ರವಣ್ ಕೇಳ್ತಾನೆ, ಅಜಿತ್ ಹಾಗಾದರೆ ನನ್ನ ಶಾರದಾ ಬದುಕಿದಾಳ, ಶಾರದಾ ಎಲ್ಲಿದ್ದಾಳೆ ಅಂತ ಕೇಳಿದಾಗ ದೇವ್ಯಾನಿಗೆ ಶಾಕ್ ಆಗುತ್ತೆ. ಆಗ ಸಂಗೀತ ಹೇಳ್ತಾಳೆ, ಹೌದಲ್ವಾ, ಆ ಲೆಟ್ರಲ್ಲಿ ಮನಸ್ವಿನಿ ಬಗ್ಗೆ ಬರೆದು ನಮ್ಮ ಶಾರದಾ ಬಗ್ಗೆ ಬರೆದಿಲ್ಲ ಅಂದರೆ ನಮ್ಮ ಶಾರದಾಗೇನಾದರೂ ತೊಂದರೆ ಆಗಿರಬಹುದಾ ಅಂತ ಸಂಗೀತ ತುಂಬ ಸಂಕಟ ಪಡ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಅಮ್ಮ ಶಾರದಾ ಅತ್ತೆಗೆ ಏನೂ ಆಗಿರಲ್ಲ, ನಾವು ನೆಗೆಟಿವ್ ಆಗಿ ಯೋಚನೆ ಮಾಡೋದು ಬೇಡ. ಇವತ್ತು ಮನಸ್ವಿನಿ ಬಗ್ಗೆ ಗೊತ್ತಾದಂಗೆ ನಾಳೆ ಶಾರದಾ ಅತ್ತಿಗೆ ಬಗ್ಗೆನೂ ಗೊತ್ತಾಗೇ ಆಗತ್ತೆ ಅಂತ ಹೇಳಿದಾಗ ದೇವ್ಯಾನಿಗೆ ಶಾಕ್ ಆಗುತ್ತೆ. ಆಗ ದೇವ್ಯಾನಿಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗದೆ ಅಜಿತ್ ಅಜಿತ್ ಅಂತ ಹೇಳಿ ಅಜಿತ್ ಹತ್ರ ಬಂದು, ಅಜಿತ್ ನೀನು ಸಸ್ಪೆಂಡ್ ಆಗಿನೇ ಇಷ್ಟೊಂದೆಲ್ಲ ಕೆಲಸ ಮಾಡಿದ್ಯಾ, ಇನ್ನು ಸಸ್ಪೆಂಡ್ ಆಗದೇ ಇದ್ದಿದ್ರೆ ಎಷ್ಟೊಂದೆಲ್ಲ ಕೆಲಸ ಮಾಡ್ತಿದ್ಯಾ, ನೀನು ಸಸ್ಪೆಂಡ್ ಆಗಬಾರ್ದಿತ್ತು ಅಂತ ದೇವ್ಯಾನಿ ಒಳೊಳಗೆ ಕೋಪ ಮಾಡ್ಕೊಳ್ತಾ ಹೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ನಾನು ಯಾವಾಗಲೂ ಸಂಬಂಧವನ್ನು ಮರೆಯೋನಲ್ಲ, ಅದು ನನ್ನ ಕೆಲಸ ಆಗಿರ್ಬೋದು ಅಥವಾ ಸಂಬಂಧವನ್ನೇ ಆಗಿರ್ಬೋದು. ಇವಾಗ ನಾನು ಸಸ್ಪೆಂಡ್ ಆಗಿರ್ಬೋದು, ಆದರೆ ನಾನು ಕೆಲಸನ ಮಾಡೇ ಮಾಡ್ತೀನಿ ಅಂತ ಅಜಿತ್ ಹೇಳ್ತಾನೆ. ದೇವ್ಯಾನಿ ಒಳೊಳಗೆ ಖುಷಿ ಪಡ್ತಾ, ಇವಾಗ ನಾನು ಬೆಂಕಿ ಇಟ್ಟಿದ್ದೀನಿ, ನಿಮ್ಮಿಬ್ಬರ ಮಧ್ಯೆ ಬೆಂಕಿ ಉರಿಬೇಕು ಅಂತ ಹೇಳ್ತಿರುವಾಗ ಅಜಿತ್ ಹೇಳ್ತಾನೆ, ನಿಮ್ಮ ತಮ್ಮನ ಮಗಳನ್ನು ನಾನು ಮದುವೆ ಆಗಿಲ್ಲ ಅಂತ ನನ್ನನ್ನು ಸಸ್ಪೆಂಡ್ ಮಾಡಿಸಿದಿರಲ್ಲ, ಅದನ್ನು ನಾನು ಯಾವತ್ತೂ ಮರೆಯೋದಿಲ್ಲ ಅಂತ ಕೋಪದಿಂದ ಶ್ರವಣ್ನ ನೋಡಿಕೊಂಡು ಅಜಿತ್ ಹೇಳ್ತಾನೆ. ಅಜಿತ್ ಕೋಪ ಮಾಡಿಕೊಂಡು ಹೋಗಿರೋದನ್ನು ನೋಡಿ ದೇವ್ಯಾನಿ ತುಂಬಾ ಖುಷಿ ಪಡ್ತಾಳೆ. ಆಗ ಸಂಗೀತ ಮನಸ್ಸಲ್ಲೇ ಯೋಚನೆ ಮಾಡ್ತಾಳೆ, ಶ್ರವಣ್ ಮತ್ತು ನನ್ನ ಮಗ ಒಂದಾದರೆ ಸಾಕು ಅಂತ ನಾನು ಎಷ್ಟು ದೇವ್ರ ಹತ್ರ ಬೇಡಿದ್ದೀನಿ, ಆದರೆ ಇವಾಗ ಒಂದಾಗ್ತಾರೆ ಅನ್ನೋ ಹಂತಕ್ಕೆ ಈ ದೇವ್ಯಾನಿ ಯಾಕೆ ಈ ಥರ ಕೆಟ್ಟ ಮಾತನ್ನಾಡಿ ಅವರಿಬ್ಬರನ್ನ ಬೇರೆ ಬೇರೆ ಮಾಡಿದ್ಲು, ಛೇ ದೇವ್ಯಾನಿ ಈ ಥರ ಮಾಡಬಾರ್ದಾಗಿತ್ತು ಅಂತ ಸಂಗೀತ ಮನಸ್ಸಲ್ಲೇ ಯೋಚನೆ ಮಾಡ್ತಾಳೆ. ದೇವ್ಯಾನಿ ಆ ಥರ ಮಾತಾಡಿರೋದ್ರ ಬಗ್ಗೆ ಶ್ರವಣ್ಗೆ ತುಂಬಾ ಕೋಪ ಬರುತ್ತೆ. ಈ ಕಡೆ ದೇವ್ಯಾನಿ ಮೆಟ್ಲು ಹತ್ತಿ ಮೇಲೆ ಹೋಗ್ತಾ ಇರುವಾಗ ದೇವ್ಯಾನಿ ಒಂದು ನಿಮಿಷ ನಿಂತ್ಕೊ ಅಂತ ಶ್ರವಣ್ ಕರೀತಾನೆ. ಆಗ ದೇವ್ಯಾನಿ ಹೇಳಿ ಬಾವ ಏನು ಅಂತ ಕೇಳಿದಾಗ ಶ್ರವಣ್ ಹೇಳ್ತಾನೆ, ಅಲ್ಲ ದೇವ್ಯಾನಿ, ನಮ್ಮ ಮನೆಗೆ ಬಂದು ನೀನು ತಾನೇ ಬೇಡ್ಕೊಂಡೆ ಅಜಿತ್ನ ಸಸ್ಪೆಂಡ್ ಮಾಡಿ ಅಂತ, ನೀನು ಹೇಳಿದೆ ಅನ್ನೋ ಒಂದೇ ಕಾರಣಕ್ಕೆ ನಾನು ಅಜಿತ್ನ ಸಸ್ಪೆಂಡ್ ಮಾಡಿಸ್ದೆ, ಆದರೆ ನೀನು ಇವಾಗ ಎಲ್ಲರ ಮುಂದೆ ಈ ಥರ ಮಾತಾಡ್ತಿದ್ಯಲ್ಲ, ನೀನು ಮಾಡಿರೋದು ಸರಿನಾ ಅಂತ ಶ್ರವಣ್ ದೇವ್ಯಾನಿಗೆ ಹೇಳ್ತಾನೆ. ಆಗ ದೇವ್ಯಾನಿ ಹೇಳ್ತಾನೆ, ಛೇ ಛೇ ಬಾವ, ನಾನು ನಿಮ್ಮನ್ನು ಕೆಟ್ಟವರನ್ನಾಗಿ ಮಾಡಬೇಕು ಅಂತ ಆ ಥರ ಹೇಳಲಿಲ್ಲ.
ನಮ್ಮ ಅಜಿತ್ ಇನ್ನೂ ಕೆಲಸದಲ್ಲೇ ಇದ್ದಿದ್ರೆ ನಮ್ಮ ಮನಸ್ವಿನಿ ಮತ್ತು ನಮ್ಮ ಶಾರದಕ್ಕನ್ನ ಹುಡ್ಕೋದಕ್ಕೆ ಹೆಲ್ಪ್ ಆಗ್ತಿತ್ತಲ್ಲ ಅನ್ನೋ ಕಾರಣಕ್ಕೆ ನಾನು ಆ ಥರ ಮಾತಾಡಿಬಿಟ್ಟೆ ಭಾವ, ನನ್ನನ್ನು ಕ್ಷಮಿಸಿಬಿಡಿ ಅಂತ ಡಬಲ್ ಪೇಸ್ ಥರ ಈ ದೇವಯಾನಿ ತುಂಬಾ ಡ್ರಾಮಾ ಮಾಡ್ತಾ ಇರ್ತಾಳೆ. ನಾನು ಹೇಳಿ ನೀವು ಅಜಿತನ ಕೆಲಸದಿಂದ ತೆಗೆದಿದ್ದು ಅಂತ ಎಲ್ಲರಿಗೂ ಗೊತ್ತಾಗಿದ್ರೆ ಚೆನ್ನಾಗಿರಲ್ಲ, ಸತ್ಯನ ಎಲ್ಲರ ಹತ್ರನೂ ಹೇಳೋದಕ್ಕೆ ಆಗೋದಿಲ್ಲ ಅಲ್ವಾ ಭಾವ ಅಂತ ದೇವಯಾನಿ ಹೇಳ್ತಾ ಇರುವಾಗ ಸಂಗೀತ ಅದನ್ನೆಲ್ಲ ಕೇಳಿಸ್ಕೊಳ್ತಾ ಯಾವ ಸತ್ಯ ದೇವಯಾನಿ ಅಂತ ಕೇಳ್ತಾಳೆ. ಅದನ್ನು ಕೇಳಿ ದೇವ್ಯಾನಿಗೆ ಆಕಾಶನೇ ಬಿದ್ದಂಗಾಗತ್ತೆ. ಸಂಗೀತ ಬಂದು ದೇವ್ಯಾನಿಗೆ ಕೇಳ್ತಾಳೆ, ಯಾವ ಸತ್ಯ ದೇವಯಾನಿ, ಎಲ್ಲರ ಮುಂದೆ ಹೇಳಕ್ಕಾಗದೇ ಇರೋ ಸತ್ಯ ಯಾವುದದು, ಏನದು, ನಾನು ತಿಳ್ಕೊಳ್ಬೇಕು ಹೇಳು ಅಂತ ಹೇಳಿದಾಗ ದೇವ್ಯಾನಿಗೆ ಮಾತೇ ಹೊರಡೋದಿಲ್ಲ. ಅದು ಸಂಗೀತ ಸಂಗೀತ ಅಂತ ಹೇಳ್ತಾಳೆ. ಆಗ ಶ್ರವಣ್ ಹೇಳ್ತಾನೆ, ಅದು ಅಕ್ಕ ನಮ್ಮ ಡ್ರೈವರ್ ಪುರುಷೋತ್ತಮ ಇದ್ನಲ್ವಾ, ಅವನ ಬಗ್ಗೆ ಮಾತಾಡ್ತಾ ಇದ್ವಿ ಅಷ್ಟೇ ಅಂತ ಹೇಳ್ತಾನೆ. ಸರಿ ಅಕ್ಕ, ನಾನಿನ್ನು ಮನೆಗೆ ಹೊರಡ್ತೀನಿ ಅಂತ ಶ್ರವಣ್ ಹೇಳಿದಾಗ ಸಂಗೀತ ಹೇಳ್ತಾಳೆ, ಏನೋ ಶ್ರವಣ್ ಇದು, ಇವತ್ತು ನೀನು ತುಂಬ ಒಳ್ಳೆ ಸುದ್ದಿ ಕೇಳಿದ್ಯಾ, ಅದನ್ನು ಕೇಳಿ ಹಾಗೆ ಹೋಗ್ತೀಯಾ, ಇರೋ ಇವತ್ತು ಊಟ ಮಾಡಿಕೊಂಡೇ ಹೋಗ್ಬೇಕು ನೀನು ಅಂತ ಸಂಗೀತ ಹೇಳ್ತಾಳೆ. ಆಗ ಶ್ರವಣ್ ಹೇಳ್ತಾನೆ, ಬೇಡ ಅಕ್ಕ, ನಿಮ್ಮ ಮಗನ್ನ ಕೆಲಸದಿಂದ ನಾನೇ ತೆಗೆದು ಹಾಕಿದ್ದೀನಿ, ಅವನ ಮುಂದೆ ನಾನು ಸಿಹಿ ತಿನ್ನೋದಕ್ಕೆ ನನಗಿಷ್ಟ ಆಗಲ್ಲ, ಬೇಡ ಅಂತ ಶ್ರವಣ್ ಹೇಳಿದಾಗ, ಇಲ್ಲ ಶ್ರವಣ್ ಇರು ಅಂತ ಹೇಳಿದಾಗ, ಇಲ್ಲ ಇಲ್ಲ ಸಂಗೀತ, ನಾನು ನಾಳೆ ಬರ್ತೀನಿ ಅಂತ ಶ್ರವಣ್ ಹೋಗ್ತಾನೆ. ಆಗ ದೇವಯಾನಿ ಅಲ್ಲಿಂದ ಹೋಗಬೇಕು ಅನ್ನುವಾಗ ಸಂಗೀತ ಇರು ದೇವಯಾನಿ ಅಂತ ಹೇಳ್ತಾಳೆ. ಅದನ್ನು ಕೇಳಿ ದೇವ್ಯಾನಿಗೆ ಶಾಕ್ ಆಗುತ್ತೆ. ಏನೇ ಆದರೂ ದೇವಯಾನಿ, ನೀನು ಆ ಸಮಯದಲ್ಲಿ ನೀನು ಆ ಥರದ ಮಾತು ಆಡಬಾರ್ದಿತ್ತು ಅಂತ ಸಂಗೀತ ದೇವ್ಯಾನಿಗೆ ಹೇಳಿದಾಗ ದೇವ್ಯಾನಿಗೆ ಶಾಕ್ ಆಗುತ್ತೆ. ಆಗ ದೇವಯಾನಿ ಹೇಳ್ತಾಳೆ, ಸಾರಿ, ಆ ಸಮಯದಲ್ಲಿ ಅದು ಬಾಯಿ ತಪ್ಪಿ ಬಂದ್ಬಿಡ್ತು ಅಷ್ಟೇ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ದೇವಯಾನಿ, ಶ್ರವಣ್ ಭೂಮಿನ ಮನೆಯಿಂದ ಹೊರಗಾಕಿರೋ ದಿನ ನಿನಗೆ ನೆನಪಿದೆಯಾ ಅಂತ ಕೇಳ್ತಾಳೆ. ಆಗ ದೇವಯಾನಿ ಹಾ ನೆನಪಿದೆ ಅಂತ ಹೇಳ್ತಾಳೆ. ಅಜಿತ್ ಭೂಮಿಗೆ ಫೋನ್ ಕೊಡು ಅಮ್ಮ ಅಂತ ಹೇಳಿದಾಗ, ನಾನು ಫೋನ್ ಕೊಡೋದಕ್ಕೆ ಬರುವಷ್ಟರಲ್ಲಿ ನೀನು ಅಜಿತ್ ಭೂಮಿ ಫೋನ್ ಮಾಡಿದಾನೆ ಅಂತ ಹೇಳಿದೆ, ಅದ್ಯಾಕೆ ಆ ದಿನ ಯಾಕೆ ಆ ಥರ ಮಾತಾಡಿದೆ, ಇವತ್ತು ಎರಡನೇ ಸಲ ನೀನು ಈ ಥರ ಮಾತಾಡ್ತಿರೋದನ್ನು ನಾನು ಕೇಳ್ತಾ ಇರೋದು, ಏನೋ ಒಳ್ಳೇದಾಗತ್ತೆ ನಮ್ಮ ಮನೇಲಿ ಅಂತ ಅಂದ್ಕೊಳ್ಳೋಷ್ಟರಲ್ಲಿ ನೀನು ಅಲ್ಲಿಗೆ ಬಂದು ಎಲ್ಲನೂ ಹಾಳು ಮಾಡಿಬಿಡ್ತೀಯ. ಆಗ ದೇವಯಾನಿ ಕಣ್ಣಲ್ಲಿ ನೀರು ತುಂಬಿಕೊಂಡು ನಾಟಕ ಮಾಡೋದಕ್ಕೆ ಶುರು ಮಾಡ್ತಾಳೆ. ಯಾಕೆ ಹಾಗೆ ಹೇಳ್ತಿದ್ಯಾ ಸಂಗೀತ, ಇದರಲ್ಲಿ ನನ್ನ ಸ್ವಾರ್ಥ ಇದೆ ಅಂತ ಹೇಳ್ತಿದ್ಯಾ ಹಾಗಾದರೆ ಅಂತ ಹೇಳಿದಾಗ ಸಂಗೀತನಿಗೆ ಬೇಜಾರಾಗತ್ತೆ. ಇಲ್ಲ ಇಲ್ಲ, ನಾನು ಹಾಗೆ ಹೇಳ್ತಾ ಇಲ್ಲ, ಎಲ್ರಿಗೂ ಒಳ್ಳೇದು ಬಯಸೋ ನೀನು ನಿನಗೆ ಗೊತ್ತಿಲ್ಲದೆ ಈ ರೀತಿಯೆಲ್ಲ ಆಯ್ತಲ್ಲ ಅಂತ ಹೇಳಿದೆ ಅಷ್ಟೇ ಅಂತ ಸಂಗೀತ ಹೇಳ್ತಾಳೆ. ನೀನು ಅಳಬೇಡ ದೇವಯಾನಿ, ನೀನತ್ರೆ ನನಗೆ ಮಾತಾಡೋದಕ್ಕೆ ಭಯ ಆಗತ್ತೆ, ಪ್ಲೀಸ್ ಅಳಬೇಡ ಅಂತ ಸಂಗೀತ ದೇವ್ಯಾನಿಗೆ ಹೇಳ್ತಾಳೆ. ಆಗ ದೇವಯಾನಿ ಅಳ್ತಾ ಹೇಳ್ತಾಳೆ, ಯಾವ ಜನ್ಮದಲ್ಲಿ ಏನು ತಪ್ಪು ಮಾಡಿದ್ದೀನೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ಇಷ್ಟೊಂದು ಕಷ್ಟನ ಅನುಭವಿಸ್ತಾ ಇದ್ದೀನಿ.
ಮುಂದಿನ ಜನ್ಮದಲ್ಲಾದರೂ ನನ್ನನ್ನು ಚೆನ್ನಾಗಿಟ್ಟಿರು ಅಂತ ದೇವ್ರನ್ನ ಕೇಳ್ಕೊಳ್ತೀನಿ. ನಾನು ಯಾರಿಗೂ ಕೇಡ್ ಬಯಸಲ್ಲ ಸಂಗೀತ ಅಂತ ದೇವ್ಯಾನಿ ಅಳ್ತಾಳೆ. ಆಗ ಸಂಗೀತ ಹೇಳ್ತಾಳೆ, ದೇವ್ಯಾನಿ ನೀನೇನು ಅಂತ ನನಗೆ ಚೆನ್ನಾಗಿ ಗೊತ್ತು, ಪ್ಲೀಸ್ ಅಳಬೇಡ ದೇವ್ಯಾನಿ, ನನ್ನ ಮಾತಿಂದ ಏನಾದರೂ ನಿನಗೆ ಬೇಜಾರಾಗಿದ್ದರೆ ನನ್ನನ್ನು ಕ್ಷಮಿಸಿಬಿಡು ಅಂತ ಸಂಗೀತ ಕೇಳ್ಕೊಳ್ತಾಳೆ. ಸರಿ ನೀನು ಹೋಗುವಂತ ದೇವ್ಯಾನಿ ಹೇಳಿದಾಗ ಸಂಗೀತ ಅಲ್ಲಿಂದ ಹೋಗ್ತಾಳೆ. ಸಂಗೀತ ಹೋಗ್ತಿದ್ದಂತೆ ದೇವ್ಯಾನಿ ನಗ್ತಾ ನಿಮ್ಮನ್ನೆಲ್ಲ ತುಂಬ ಆಡಿಸ್ತೀನಿ ಅಂತ ನಗಾಡ್ತಾಳೆ. ಈ ಕಡೆ ಭೂಮಿ ಮತ್ತು ಅಜಿತ್ ಮತ್ತು ಸತ್ಯ ಎಲ್ಲರೂ ಕೂತ್ಕೊಂಡು ಮಾತಾಡ್ತಿರ್ತಾರೆ. ಆಗ ಸತ್ಯ ಹೇಳ್ತಾನೆ, ಅಜಿತ್ ನನ್ನ ಮನಸ್ಸಲ್ಲಿ ಒಂದು ಪ್ರಶ್ನೆ ತುಂಬ ದಿನದಿಂದ ಕಾಡ್ತಿದೆ, ಅದನ್ನು ಹೇಳ್ತೀನಿ, ಆದರೆ ನೀನು ಬೇಜಾರು ಮಾಡ್ಕೊಳ್ಬಾರ್ದು. ನಿಮ್ಮ ಅತ್ತೆಯವರು ಅಂದರೆ ನಿಮ್ಮ ಅಂಜು ಇದ್ಲಲ್ಲ, ಅವಳ ಅಮ್ಮ ದೇವ್ಯಾನಿಯವರು, ಅವರ ಬಿಹೇವಿಯರ್ ತುಂಬ ದಿನದಿಂದ ಬದಲಾಗಿದೆ. ಆಗ ಅಜಿತ್ ಹೇಳ್ತಾನೆ, ದಯವಿಟ್ಟು ಸತ್ಯಣ್ಣ ಅವ್ರ ಬಗ್ಗೆ ಆ ಥರ ಮಾತಾಡಬೇಡಿ. ತನ್ನ ಮಗಳ ಲೈಫು ನಮ್ಮಿಂದ ಹಾಳಾಯಿತು ಅಂತ ಗೊತ್ತಿದ್ರು, ಭೂಮಿಯಿಂದ ಹಾಳಾಯಿತು ಅಂತ ಗೊತ್ತಿದ್ರು, ಭೂಮಿಗೋಸ್ಕರನೇ ಪ್ರಾಣ ಕೊಡೋದಕ್ಕೂ ರೆಡಿ ಇರೋರು ನಮ್ಮ ದೇವ್ಯಾನಿ ಅತ್ತೆ ಅಂತ ಅಜಿತ್ ಹೇಳ್ತಾನೆ. ಭೂಮಿ ಸಹ ಸತ್ಯನ ಹತ್ರ ಹೇಳ್ತಾನೆ, ಸತ್ಯ ದೇವ್ಯಾನಿ ಆ ಥರವರಲ್ಲ, ಪ್ಲೀಸ್ ಹಾಗೆ ಮಾತಾಡಬೇಡಿ ಅಂತ ಹೇಳಿದಾಗ ಸತ್ಯ ಹೇಳ್ತಾರೆ, ಸರಿ ನನ್ನಿಂದಾನೇ ತಪ್ಪಾಯಿತು, ಆದರೆ ಈ ಮನಸ್ವಿನಿ ಬಗ್ಗೆ ಹೇಗೆ ವಿಚಾರಣೆ ಮಾಡ್ತೀಯಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇದು ನಾನು ಸಸ್ಪೆಂಡ್ ಆಗಿರಬಹುದು, ಆದರೆ ನಾನು ನನ್ನ ಸ್ಟೈಲಲ್ಲೇ ಇದನ್ನು ಯೋಚನೆ ಮಾಡಿ ಹ್ಯಾಂಡ್ಲ್ ಮಾಡ್ತೀನಿ ಅಂತ ಅಜಿತ್ ಹೋಗ್ತಾನೆ. ಆಗ ಸತ್ಯ ಹೇಳ್ತಾನೆ, ಭೂಮಿ ನಿನ್ನ ಕಾಲ್ಗುಣದಿಂದ ಇವತ್ತು ಮನಸ್ವಿನಿ ನಮಗೆ ಸಿಕ್ಕಿದಾಳೆ, ನಿನ್ನ ಕಾಲ್ಗುಣ ತುಂಬ ಚೆನ್ನಾಗಿದೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ನನ್ನ ಸಮಾಧಾನಕ್ಕೋಸ್ಕರ ಈ ಥರ ಮಾತಾಡ್ತಿದ್ದೀರಾ ಸತ್ಯಣ್ಣ ಅಂತ ಹೇಳಿದಾಗ, ಇಲ್ಲ ಭೂಮಿ ನೋಡ್ತಾ ಇರು, ಇನ್ನು ಮುಂದೆ ಈ ಮನೆಯಲ್ಲಿ ಎಲ್ಲ ಶುಭ ಶುಭ ಸುದ್ದಿನೇ ನಡೆಯುತ್ತೆ ಅಂತ ಸತ್ಯ ಹೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ನಾನು ಈ ಮನೇಲಿರೋದು ಬರೀ 10 ತಿಂಗಳಷ್ಟೇ, ನಿಜವಾದ ಮನಸ್ವಿನಿ ಬರಲಿ, ಈ ಮನೇನ ಯಾವತ್ತೂ ಬೆಳಗಲಿ ಅಂತ ಭೂಮಿ ಹೇಳ್ತಾಳೆ.